ಎದ್ದ ಏರತಾನ
ಇದ್ದೇ ಇರತಾನ. ಅಪ್ಪ ದೇವರಿದ್ದು ಎಲ್ಲದಂಗಾಗೆ ಸೊಮ್ಮ ಕೊಂತಾನ.
ಸುಮ್ಮ ಕೊಲ್ತಾನ
ಗುರುವೇ ದೇವರಿಗಂತ ನಡ್ಕೊಂಡವಾಗ ಸಿಕ್ಕೇ ಸಿಗತಾನ.
ಸಿಕ್ಕ ಜಗತಾನ.
ಏ ದೇವರ ಸಿಕ್ಕ ಸಿಗಲಿ ಸಿಗದೆ ಇದ್ರು ಇರಲಿ ಬರ.
ಆಹಾ, ಏನ್ ಮಾಡ್ಬೇಕಪ್ಪ?
ಕೇಳ ದೇವರ ಮ್ಯಾಲ ಭಕ್ತಿ ನಮದು ಜನ್ಮ ಇರೋತಾನ.
ಭಕ್ತ ನಮದ ಜನ್ಮ ಏರತಾನ. ಆಗ
ಏ ಕೇಳ ಗುರುವಿನ ಮ್ಯಾಲ ಭಕ್ತಿ ನಮದು ಜನ್ಮ ಇರೋತಾನ.
ಜನ್ಮ ಏರತಾನ. ಆಗ
ಅಲ್ಲ ಆ ದೇವರ ಅಂದ್ರ ಗಟ್ಟಿ ಮೋಟದಾಣ. ನೋಡ್ರಿ ದೇವರ ಮ್ಯಾಲ ಭೋಜ ನಮ್ದು. ಆ ಕೇಳ ತಂದಿ ಮ್ಯಾಲ ಭೋಜ ನಮ್ದು. ಬರ್ಲಿ ಕಡ್ಯ. ಕೇಳ ಗುರುವಿನ ಮ್ಯಾಲ ಭೋಜ ನಮದ.
ಮತ್ತೇನ್ ಮಾಡ್ಬೇಕ್ರಪ್ಪ?
ಏ ದೇವರ ಅಂದ್ರ ಗಟ್ಟಿ ಮೋಟದಾಣ ದೇವರ ಮ್ಯಾಲ.
ಭೋಜ ನಮ್ಮದು
ಆ ದೇವರಿಗೆ ಹತ್ತಿದ ಮಾತ ಐತಿ ಕಟ್ಟ ಕಡಿತಾನ.
ಕಾಟ ಕಡೆ
ಗುರುವೇ ದೇವರ ಮಾಡಿದ ಮನವಿಗೆ ಮನಸ್ಸೇ ಸಾಕ್ಷಿ ರತಾನ.
ಸಾಕ್ಯ ಏರತಾನ.
ಹೌದಾ? ಗುರುವೇ ದೇವರ ಅಂದ್ರ ಸರ್ವರಲ್ಲಿ ಸಾಕ್ಷಾತ್ ಇರತಾನ.
ಸಾಕ್ಯ ತೆರತಾನ.
ಏ ದೇವರಿಂದ ನಾವು ನೀವು ದೇವರಿಗೆ ಬಿಟ್ಟು ಗತಿಯೇ ಎಲ್ಲ.
ಹೌದು ಹೌದು,
ಎಂತ ಘರದಾರಿಗೆ ಗಂಡ ಎದ್ದಂಗ ದೇವರ ಇರತಾನ.
ಏತಾಗ ದೇವರ ಏರತಾನ.
ಅಲ್ಲ ಎಂತ ಘರದಾರಿಗೆ ಗಂಡ ಎದ್ದಂಗ ದೇವರ ಇರತಾನ.
ದೇವರ ಏರತಾನ.
ಏ ಘರತ್ಯಾರಿಗೆ ಗಂಡ ದೇವ ಪತಿವರದರಿಗೆ
ದೇವರ
ಏ ಭಾಂಡ ದೇವ ಭೂಮಿ ಗಂಡ ಮಳೆ ರಾಜಧಾನ.
ಎದ್ದಾನ
ನಾವು ಕಂಡ ದೇವರಿಗೆ ಕೈಯ ಮೊಗದರ ಹ್ಯಾಂಗ ಸಿಗತಾನ.
ಹೆಂಗ
ಇವರ ಕೊಂಡಿ ಪದರ ಮುಂಡಿಗೆ ಬಂದದ ದೇವರ ನಗತಾನ.
ದೇವರ ನಗತಾನ.
ಏ ಮೊತ್ತದ ಮುಂಡಿ ಮ್ಯಾಗಿನ ಶರಗ ಕೊಂಡಿ ಮ್ಯಾಗ ಬಂದದ ಅಣ್ಣ.
ಹೌದು ಬಂದೈತಲ್ಲ ತಮ್ಮ.
ಏಳ ದಂಡಿ ತಣ್ಣನ ಕಟ್ಟುವುದಕ
ಕಟ್ಟು ಅವರ್ಗ ಬಂದು ಹಲಮಾನ ಹಾಗೆ ಆಗ ಹಾಗೆ ಆಗ
ಏ ಕೇಳ ದಂಡಿ ತಣ್ಣನ ಕಟ್ಟುವುದಕ ಬಂದದ ಅನುಮಾನ.
ಬಂದು ಹಲಮಾನ ಹಾಗೆ ಆಗ ಹಾಗೆ ಆಗ.
ಆ ಮರತ ಲೋಕದವರಿಗೆ ಎಲ್ಲ ನೋಡಿ ಒಬ್ನೇ ದೇವ ಒಬ್ನೇ ಗಂಡ,
ಹಾ ಹೌದಪ್ಪ.
ತಂಗಿ ಒಬ್ನೇ ದೇವ ಒಬ್ನೇ ಗಂಡ.
ಹ್ಮ್ ಹ್ಮ್ ಬರ್ಲಿ.
ಹೌದು, ಒಬ್ನೇ ದೇವ ಒಬ್ನೇ ಗಂಡ. ಏ
ಮತ್ತೇನಾಯ್ತಮ್ಮ ಮುಂದೆ?
ಏ ಮರತ ಲೋಕದವರಿಗೆಲ್ಲ ಒಬ್ನೇ ದೇವ.
ಒಬ್ಬನೇ ದೇವರ ಒಬ್ಬನೇ ಗಂಡ
ಏ ಪೃಥ್ವಿ ಗಂಡ ಬ್ಯಾರೆ ಅದನ ಸೂರ್ಯನಾರಾಯಣ.
ಸೂರ
ಚೊಕ್ಕಿ ಗಂಡ ಚಂದ್ರ ಮದಾನ ಚಿಕ್ಕ ಮುತ್ತೈದರ ಕೋಣ. ಇವರು ಮುತ್ತೈತಾನ ಉಂಡು ಬಂದರ ಹೋಗಿ ಅಲಿತಾನ.
ಹೋಗಿ ಆಲತಾನ.
ಏ ಐದ ಮಂದಿ ಮುತ್ತೈದ್ಯಾರು ಒಂದೇ ಅಗಲಾಗ ಬೊಂಡಿದಾರ.
ಹೌದಪ್ಪ.
ಕೇಳ ಒಬ್ಬನೇ ಐದ ಮಂದಿಗೆ ಶ್ರೀ ಕೃಷ್ಣ ಸಲಿವ್ಯಾನ.
ಮಂದಿಗೆ
ಗಾಗಿ
ಕೇಳ ಒಬ್ಬನೇ ಐದ ಮಂದಿಗೆ ಶ್ರೀ ಕೃಷ್ಣ ಸಲಿವ್ಯಾನ.
ಎಷ್ಟ ಸಲ ಗಾಗಿ
ಇಲ್ಲಿಗೆ ಬಂದದ ಈ
ಈ ಮಾತ
ಆತವಾದ ಗುರತ
ಹದ್ದವಲ್ಲ ಮಾಡಿ ಎದ್ರ ಅರ್ಥ ತಿಳಿಯವಲ್ಲ.
ನಾನಾಗ ಕೇಳ ನನಗ ತಿಳಿಯವಾದ ನಾನಾಗ
ಹೇಳಂತೀನಿ ಹೆಣ್ಣ ಹಾಡಕೀಗ.
ಎಲ್ಲ ಹಾಡಕ
ಹೇಳಂತೀನಿ ಹೆಣ್ಣ ಹಾಡಕೀಗ.
ಎಲ್ಲ ಹಾಡಕ
ಹೌದಾ? ಮದುವೆ ಗಂಡ ದೇವರ ಸರಿ ದೇವರಿಗೆ ಬೇಡ, ದೇವರಿದ್ದ ಹೋಗ್ತೀರಿ ಪತಿ ದೇವ್.
ಹೋಗತೇರ ಪದ ದೇವರೇಗ ದೇವರೇಗ ಕದಲ ದೇವರೇಗ
ಸುಳ್ಳ ಹೇಳತೀರಿ ಮಣಿಯ ದೇವರೀಗ.
ದೇವರೇಗ
ಸುಳ್ಳ ಹೇಳತೀರಿ ಮಣಿಯ ದೇವರೀಗ.
ದೇವರ
ಆ ನಡೆಯುವಂತೆ ನುಡಿಯ ಲಿಲ್ಲ, ನೋಡಿ ನುಡಿಯುವಂತೆ ನಡೆಯಲಿಲ್ಲ. ಆ
ಏನ್ ಮಾಡ್ಬೇಕಪ್ಪ?
ಮಶಿಬನಾಳ ಹುಡುಗಿ ಬಂದು ನಡೆಯುವಂತೆ ನುಡಿಯಲಿಲ್ಲ. ನಾವರಿಗೆ ಗ್ರಾಮದಾಗ ನಡೆಯುವಂತೆ ನುಡಿಯಲಿಲ್ಲ. ಏ
ಏನ್ ಮಾಡತ್ತಪ್ಪ ಹುಡುಗಿ ಬಂದಿಲ್ಲಿ?
ಏ ನಡೆಯುವಂತೆ ನುಡಿಯಲಿಲ್ಲ, ನುಡಿಯಂತೆ
ನುಡಿಯಂತೆ ನಡೆಯಲಿಲ್ಲ.
ನಡಿ ನೋಡಿ ತಪ್ಪಿದ ಮ್ಯಾಲ ದೇವರ ಏನ ಮಾಡ್ತಾನ?
ಏನ ಮಾಡ್ತಾನ
ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮ ಕೊಂತಾನ.
ಸುಮ್ಮ ಕೊಲ್ತಾನ.
ಬರುವ ದೇವರಿಗಂತ ನಡ್ಕೊಂಡಾಗ
ಸಿಕ್ಕಜನ
ಸಿಕ್ಕುದೇವರು ಪರ ಪರ ದೇವರ ಮೇಲೆ ಭಕ್ತಿನ ಜನ್ಮ
ಭಕ್ತ ನಮ್ದು ಜನ್ಮ ಇರುತ್ತಾನ.
ಮತ್ತೇನಾಯ್ತಮ್ಮ ಮುಂದೆ?
ಏ ದೇವರಿಗಂತ ಹೆಣ್ಣು ಗಂಡ ಕೇಳೋದಕ್ಕಾಗಿ
ಕುಡಿಯಬಾದ
ಆ ಬಾಯಿ ಮಾಡಿ ಬಾಟ ರಂಗ ಭಂಡ ಮಾಡಬ್ಯಾಡ್ರೆ.
ನಾವು ಕೊಂಡ ತಂದ ಜ್ವಾಳ ಎಲ್ಲ ಭಿತ್ತಿ ಬೆಳೆದೇವ್ರೇ.
ಬೇಟ ಬೆಳೆದವರೇ
ನಾವೇ ಮೊಕಳಿ ತುಂಬಿ ಒತ್ತಿ ಕೊಟ್ರ ಎತ್ತಿ ಅಳಿತಾರೆ.
ಬೇಟ ಅಳತಾರೆ.
ಏ ಭಿತ್ತಿ ಬೆಳೆಯುವ ಶರಣರಿಗೆಲ್ಲ ಕೈಯ ಮುಗದ ಹೇಳತೇನೆ, ಕೇಳ ಹತ್ತಿ ಹಿಡ್ರಿ ಹಳೆದಾಗ ಹೊಲ ಕಳದೇರೆ.
ಆಹಾ ಆಗ ಹೊಲ ಕಳದರ ಆಗ ಆಗ
ಹೌದು ಹತ್ತಿ ಹಿಡ್ರಿ ಹಳೆದಾಗ ಹೊಲ ಕಳದೇರೆ.
ಆಗ ಹೊಲ ಕಳದರ ಆಗ ಗಾಗಿ ಆಗ
ಅಲ್ಲ ಆ ಹಾಳ ಬೆತ್ತು ಹೊಲಸ ನಾದ ನೋಡಿ ಬೆಳಸಲದಾಗ ಸುದ್ದಿ ಎಲ್ಲ.
ಹೌದು ತಮ್ಮ,
ಮಶಿಮನಾಳ ಹುಡುಗಿ ಬಂದು ತಿಳಿಸಲದಾಗ ಸುದ್ದಿ ಇಲ್ಲ. ಅಲ್ಲ ತಾಳ ತಾಳ
ಹೌದಲ್ಲ, ಬರ್ಲತ್ತಾಳ.
ಕೇಳ ಬೆಳಸಲದಾಗ ಸುದ್ದಿ ಎಲ್ಲ.
ಏನ್ ಮಾಡೋದಪ್ಪ ಹುಡುಗಿಗೆ?
ಏ ಹಾಳ ಬಿತ್ತು ಹೊಲಸಾದ ಬೆಳಸಲದಾಗ,
ಅದ ಸೊದೆಲ್ಲ
ಏ ತೆಲಿಸಲ ಸರ ಸರಿಸಿ ಹಿಡಿದು ವರಿಸಿ ಹೊಡೆಯಾರೆ.
ವರಸ
ಅಪ್ಪ ವರಸರದಾಗ ಕರಸಲ ಮಣಿಯ ಕರಸಲ ಕೆಡವೇರೆ.
ಕರಸಲ ಕೆಲವೇ
ಅಲ್ಲ ಅಪ್ಪ ಬರಗರ ಬಂತ ಈ ವರ್ಷ ಯಾರಿಗೆ ಹೇಳೋಣ್ರೇ?
ಯಾರಿಗ ಹೇಳಲಾರೆ.
ಏ ವರ್ಷನ ಮಳೆಯ ವರ್ಷಕ್ಕೆಲ್ಲ ಬಿರಸ ಭೂಮಿ ಬೆಳೆಯಲಿಲ್ಲ.
ಏನ್ ಮಾಡ್ಬೇಕಪ್ಪ?
ಏ ಬರುವ ಮಳೆಯ ಯಾಕ ಬರಲಿಲ್ಲ ದೇವರ ಕೇಳೋಣ್ರೇ?
ದೇವರ ಕೇಳಲಾರೆ.
ಹೌದು ಬರುವ ಮಳೆಯ ಯಾಕ ಬರಲಿಲ್ಲ ದೇವರ ಕೇಳೋಣ್ರೇ?
ದೇವರ ಕೇಳಲಾರೆ.
ಇನ್ನ ಯಾರನ ಕೇಳೋಣ ದೇವ್ ದೇವರ ಹೇ ಎಲ್ಲರೂ ಹೋಗಿ ಯಾರ ತಮ್ಮ ತಮ್ಮ ತಾನ್.
ಹೇಳವರ ಹೋಗ್ಯಾರ ಹೋಗ್ಯಾರ
ನಾವು ಸುಮ್ಮನೆ ಅತ್ತಂಗ ಐತವಣ ಗುಡ್ಡ ಧಾರಣಕ.
ಒಣ ಕೊಟ್ಟ
ನಾವು ಸುಮ್ಮನೆ ಅತ್ತಂಗ ಐತವಣ ಗುಡ್ಡ ಧಾರಣಕ.
ಒಣ ಕೊಟ್ಟ
ಹೌದಾ? ನಾವೆದ್ದಂಗಿರ್ತಾನ ದೇವ್, ನಾವೇ ಯಾರ, ನಾವ ನಮ್ಮಲ್ಲಿ ಸುದಿಲ್ಲ ನಮ್ಮ ಮನ.
ನಾವೇ ಯಾರ ಕ್ಯಾರ ಮಲೆ ಸೊಲ್ಲ ಎಲ್ಲ ಮನಸ ಕೆಳ ಮನ ಸುದಿಲ ನಮ್ಮ ಮನಸ.
ನಾವು ಸುಮ್ಮನೆ ದೇವರಿಗೆ ವಿನಕರ್ಣ ಅನ್ನುವುದ್ಯಾಕ?
ಅನ್ನದಾರ ಯಾಕ
ನಾವು ಸುಮ್ಮನೆ ದೇವರಿಗೆ ವಿನಕರ್ಣ ಅನ್ನುವುದ್ಯಾಕ?
ವಿನಕಾರ ಅನ್ನದಾರ ಯಾಕ ಗಾಗಿ
ಆ ಹೆಂಗಸರಿ ಸುವಾಸ ನೋಡ, ವಿದ್ಯಾ ನಿನ್ನ ವಿಶ್ವಾಸ ನೋಡ.
ಮತ್ ಯಾರಿಗಿಲ್ಲಪ್ಪ.
ಹುಡುಗಿ ನನಗ ನಿನಗ ಎಲದಂಗಾತ.